ಗುರು, ಹೆಣ್ಣಿಗೆ ಗಂಡು ಸಿಗೋದು ಕಷ್ಟ, ಗಂಡಿಗೆ ಹೆಣ್ಣು ಸಿಗೋದು ಕಷ್ಟ. ಇಬ್ಬರು ಸೆಟ್ ಆದಮೇಲೆ ಸೀರೆ ಹುಡ್ಕೋದಂತೂ ತುಂಬ ಇಷ್ಟ ನೋಡಿ. ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿ ಉಮಾಶಂಕರ್ ಆನೇಕಲ್, ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ ಅಂತ. ಇದು ಬಂದು ನಮ್ಮ ಆನೇಕಲ್ನ ಶ್ರೀರಾಮ ಕುಟೀರದ ಎದುರುಗಡೆ ಬರುವಂಥ ಅಂಗಡಿ. ಭಾಳ ಚೆನ್ನಾಗಿದೆ, ಸೆಲೆಕ್ಷನ್ ಮಾತ್ರ ನೆಕ್ಸ್ಟ್ ಲೆವೆಲ್ಲು. ಮದುವೆ ಶುಭ ಸಮಾರಂಭಗಳಿಗೆ ಒಳ್ಳೊಳ್ಳೆ ಸೀರೆ ಸೆಲೆಕ್ಷನ್ ಕೂಡ ಇದೆ. ಮತ್ತು ಈಗ ವರಮಹಾಲಕ್ಷ್ಮಿ ಆಫರ್ ಅಂತ ನಡೀತಾ ಇದೆ, ಹಬ್ಬದ ಆಫರು. ಸೆಮಿ ಸಿಲ್ಕ್ಸ್ ಅಂತ ಹೇಳಿದೆ. ಆರು ಸಾವಿರ ರೂಪಾಯಿ ಬೆಲೆ ಬಾಳೋ ಸೀರೆ ಕೇವಲ ನಾಲ್ಕು ಸಾವಿರದ ಐನೂರು ರೂಪಾಯಿಗಳು ಕೊಡ್ತಾ ಇದ್ದಾರೆ. ಭಾಳ ಚೆನ್ನಾಗಿದೆ. ಇವೆಲ್ಲ ರಿಸೆಪ್ಷನ್ ಸ್ಯಾರೀಸು ಭಾಳ ಚೆನ್ನಾಗಿದೆ, ಒಂದಕ್ಕಿನ್ನ ಒಂದು. ನೀವೇ ಬಂದು ಖುದ್ದಾಗಿ ಕುತ್ಕೊಂಡು ಎಲ್ಲ ಕ್ಲೀನಾಗಿ ಚೆಕ್ ಮಾಡ್ಕೊಂಡು ಆರಾಮಾಗಿ ಒಳ್ಳೊಳ್ಳೆ ಸೀರೆ ತೊಗೊಂಡೋಗ್ಬೋದು. ಈಗ ಬೇಗ ಬೇಗ ಬನ್ನಿ, ವರಮಹಾಲಕ್ಷ್ಮಿ ಹಬ್ಬದ ಆಫರ್ ಕೂಡ ನಡೀತಾ ಇದೆ. ಭಾಳ ಚೆನ್ನಾಗಿದೆ ಸೀರೆಗಳು. ನೀವು ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ, ಪಕ್ಕದ ಮನೆಯವ್ರು, ಅಕ್ಕದ ಮನೆಯವ್ರು ಎಲ್ಲರನ್ನು ಕರ್ಕೊಂಡು ಸೀದಾ ಆರಾಮಾಗಿ ಲಕ್ಷ್ಮೀ ವೆಂಕಟೇಶ್ವರ ಸಿಲ್ಕ್ಸ್ ಆ್ಯಂಡ್ ಸ್ಯಾರೀಸಿಗೆ ಬನ್ನಿ. ಒಳ್ಳೊಳ್ಳೆ ಸೀರೆ ಸೆಲೆಕ್ಷನ್ ಮಾಡ್ಕೊಂಡು ಹೋಗಿ. ಮತ್ತು ನನ್ನ ಪೇಜ್ ಯಾರ್ಯಾರು ಫಾಲೋ ಮಾಡಿಲ್ಲ, ದಯವಿಟ್ಟು ಫಾಲೋ ಮಾಡಿ. ಮತ್ತು ಇಲ್ಲಿ ಮದುವೆ ಮತ್ತು ಇತರ ಶುಭ ಸಮಾರಂಭಗಳಿಗೆ ತಗೊಳ್ಳೋ ಸೀರೆಗಳಿಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇದೆ. ಬೇಗ ಬೇಗ ಬನ್ನಿ.